ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ ಚಾಪ್ಟರ್ನ ಹೆಸರು ನೆನಪಿಡಿ, ಮೇಧಾವಿತನವು ಶೇಕಡ ತೊಂಬತ್ತೊಂಬತ್ತರಷ್ಟು ಪ್ರೇರಣೆಯಿಂದಾಗುತ್ತದೆ. ಮೇಧಾವಿತನ ಅನ್ನೋದೇನಿದೆ ಅದು ನೈಂಟಿ ನೈನ್ ಪರ್ಸೆಂಟ್ ಇನ್ಸ್ಪಿರೇಷನಿಂದ ಆಗುತ್ತಂತೆ. ಓಕೆ, ನೆನಪಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಈಗ ಅದು ಹಂಗಾಗಬೇಕಾ ಬೇಡವಾ, ಹೆಂಗಾಗಿದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಥಾಮಸ್ ಆಲ್ವಾ ಎಡಿಸನ್ ಏನು ಹೇಳಿದ್ದಾರೆ ಅಂದರೆ, ಮೇಧಾವಿತನ ಶೇಕಡ ಒಂದು ಪರ್ಸೆಂಟಷ್ಟು ಪ್ರೇರಣೆಯಿಂದ ಆಗಬೇಕು, ಇನ್ನು ತೊಂಬತ್ತು ತೊಂ ಏನು ನೈಂಟಿ ನೈನ್ ಪರ್ಸೆಂಟಷ್ಟು ಶ್ರಮದ ಫಲದಿಂದ ಆಗಬೇಕು ಅಂತ ಹೇಳಿದ್ದಾರೆ. ಆದರೆ ಇಲ್ಲಿ ನಾವು ಉಲ್ಟಾ ಮಾಡ್ಕೊಂಡಿದ್ದೀವಿ, ನೈಂಟಿ ನೈನ್ ಪರ್ಸೆಂಟ್ ಇನ್ಸ್ಪಿರೇಷನ್ ಅಂತ ತಗೋತೀವಿ, ಒನ್ ಪರ್ಸೆಂಟ್ ಆ್ಯಕ್ಷನ್ ಮಾಡ್ತಾ ಇರ್ತೀವಿ. ಅದಕ್ಕೆ ನಾವು ಮೇಧಾವಿಗಳಾಗಲ್ಲ ಅನ್ನೋದನ್ನು ಇಲ್ಲಿ ಹೇಳ್ತಾ ಇರೋದು. ಆದರೆ ನಾವು ಆಗಿರೋದು ಹಾಗೇನೆ, ಆಗಕ್ಕೆ ಹೋಗ್ತಿರೋದು ಹಾಗೇನೆ ಅಂತ ಹೇಳ್ತಿದ್ದಾರೆ. ಪ್ರಪಂಚದಲ್ಲಿ ಎಲ್ಲ ಮಹಾ ಮೇಧಾವಿಗಳು, ಮೇಧಾವಿಗಳು ಅಂತ ಅಂದ್ಕೊಂಡಿರೋರಲ್ಲ ಅಥವಾ ಮೇಧಾವಿಗಳೂ ಅಲ್ಲ, ಮಹಾ ಮೇಧಾವಿಗಳು, ಅವರು ಹೇಗೆ ಅವ್ರ ಜೀವನಾನ ರೂಪಿಸ್ಕೊಂಡಿದ್ದಾರೆ ಅಂದರೆ, ಮೇಜರ್ ಇನ್ನರ್ ವಾಯ್ಸ್, ಅವರ ಒಳಗಡೆ ವಾಯ್ಸ್ನ ಅವರು ಜಾಸ್ತಿ ಕೇಳಿಸ್ಕೊಂಡಿದ್ದಾರೆ. ಯಾವ ಥರ ಅಂದರೆ, ಇವರು ಯಾವಾಗಲೂ ಜಾಸ್ತಿ ಯೋಚನೆ ಮಾಡೋದು ಇತರರ ಜೀವನವನ್ನು ಶ್ರೀಮಂತಗೊಳಿಸೋದು ಹೇಗೆ, ಇತರರ ಜೀವನವನ್ನು ಉತ್ತಮಗೊಳಿಸೋದು ಹೇಗೆ ಅನ್ನೋ ಒಂದು ಗಾಢ ಆಕಾಂಕ್ಷೆಯಿಂದ ಅವರು ಉತ್ತೇಜನ ಹೊಂದಿರ್ತಾರಂತೆ. ಒಳಗಡೆಯಿಂದ ಅವರು ಪ್ರೇರೇಪಿತ ಆಗಿರ್ತಾರೆ. ನಾವು ಇನ್ನೊಬ್ಬರ ಜೀವನಕ್ಕೆ ಏನು ಮಾಡಬೇಕು ಅನ್ನೋದು ಅವ್ರಿಗೆ ಬಹಳ ಸ್ಟ್ರಾಂಗಾಗಿ ಕೂತಿರುತ್ತಂತೆ. ಹಾಗೆ ನಾವು ಅವ್ರ ಜೀವನವನ್ನು ನಾವು ಓದಿದಾಗ ಬಹಳಷ್ಟು ಮೇಧಾವಿಗಳು ಆಕಾಂಕ್ಷೆ ಹೇಗಿರುತ್ತೆ ಅಂದರೆ, ಅಯ್ಯೋ ಇವೆಲ್ಲ ಭ್ರಮೆ ಅಲ್ವಾ, ಈ ಲೆವೆಲಿಗೆ ಮಾಡೋಕ್ಕಾಗತ್ತಾ ಅಂತಾನೆ ಸಾಮಾನ್ಯ ವ್ಯಕ್ತಿಗಳಿಗೆ ಅನಿಸುತ್ತಂತೆ. ಸಾಮಾನ್ಯ ವ್ಯಕ್ತಿಗಳಿಗೆ ಇವೆಲ್ಲ ಸಾಧ್ಯನಾ ಅಂತಾನೆ ಅನ್ಸುತ್ತಂತೆ. ನೆನ್ಪಿಟ್ಕೊಳ್ಳಿ, ಅಂದರೆ ಮೇಧಾವಿಗಳು ಮಾಡೋದು ಅವ್ರು ನಮಗೆ ಕಾಣಿಸೋದು ಹಾಗೇನೆ ಭ್ರಮೆ ಅಂತ ಅನ್ಸುತ್ತಂತೆ, ಇವೆಲ್ಲ ಆಗಲ್ಲ ಅನ್ನೋ ಥರನೇ. ಯಾಕಂದರೆ ಅದೇ ಡಿಫ್ರೆನ್ಸ್ ನಮಗೂ ಅವ್ರಿಗೂ ಇರೋದು. ಅವ್ರಿಗೆ ಇರೋ ಮೇಧಾವಿಗಳವ್ರು ಯಾಕೆ ಆಗಿದ್ದಾರೆ ಅಂದರೆ ಅದಕ್ಕೇನೆ, ನಮಗೆ ಆಗಲ್ಲ ಅನ್ನೋದು ಅವ್ರಿಗೆ ಸುಲಭವಾಗಿ ಆಗುತ್ತೆ ಅದಕ್ಕೆ. ಸೊ ಇಲ್ಲಿ ಹೇಗೆ ಅವ್ರು ಇರ್ತಾರೆ ಅಂದರೆ, ಅವರು ಸೇವಿಸೋ ಅಂಥ ಆಹಾರ ಅವರ ಮನಸ್ಸಿನಲ್ಲಿ ಅವರ ಪ್ರತಿಯೊಂದು ಜೀವಕೋಶಗಳಲ್ಲೂ ಕೂಡ ಅವರು ಅವರ ಆಕಾಂಕ್ಷೆಗಳು ಏನು ಆಕ್ರಮಿಸ್ಬಿಟ್ಟಿರುತ್ತೆ, ಅವರ ಆಕಾಂಕ್ಷೆಗಳು ಆಕ್ರಮಿಸ್ಬಿಟ್ಟಿರುತ್ತೆ ಪ್ರತಿ ಜೀವಕೋಶಗಳಿಗೂ ಕೂಡ. ಅದಕ್ಕೆ ಅವರೆಲ್ಲ ಮಹಾ ಮೇಧಾವಿಗಳಾಗಿದ್ದಾರೆ. ನಾವು ಒನ್ ಪರ್ಸೆಂಟ್ ಯಾರನ್ನೋ ನೋಡಿ ಇನ್ಸ್ಪೈರ್ ಆಗಿ ಹಿಂಗಿರಬೇಕು ಅಂತ ಹೋಗ್ತೀವಿ ಅಂದರೆ, ನೈಂಟಿ ನೈನ್ ಪರ್ಸೆಂಟ್ ಬರೀ ನಾವು ಇನ್ನೊಬ್ಬರನ್ನ ನೋಡ್ಕೊಂಡು ಈ ಥರ ಇದ್ದರೆ ಈ ಥರ ಇದ್ದರೆ ಈ ಥರ ಇದ್ದರೆ ಅಂತಲೇ ಅಂದ್ಕೊಳ್ತಾ ಇರ್ತೀವಿ. ಇನ್ನು ಒನ್ ಪರ್ಸೆಂಟ್ ಮಾತ್ರ ಕೆಲಸ ಮಾಡೋಕ್ಕೆ ಹೋಗ್ತಾ ಇರ್ತೀವಿ. ಆದರೆ ಮಹಾ ಮೇಧಾವಿಗಳು ಅವರು ಒಳಗಡೆ ಇರುವಂತಹ ಇನ್ನರ್ ವಾಯ್ಸ್ನ ಅವರು ಗುರ್ತಿಸ್ಕೊಂಡು ಅವರ ಆಕಾಂಕ್ಷೆಗಳನ್ನು ಅವರು ಏನು ತಗೊಂಡು ಅದಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟು ಆ್ಯಕ್ಷನ್ ಹಾಕೋದ್ರ ಮೂಲಕ ನಿಜ ಮಾಡಿದ್ದಾರೆ ವಾಸ್ತವದಲ್ಲಿ ಅಂತ. ಅದಕ್ಕೆ ಎಕ್ಸಾಂಪಲ್ ಇವತ್ತು ಥಾಮಸ್ ಆಲ್ವಾ ಎಡಿಸನ್ ಅವರು ಏನು ನಾವು ಬಲ್ಪ್ ಕಂಡಿಡಿದ್ರು ಅಂತ ಹೇಳ್ತೀವಿ. ಈ ಬಲ್ಪ್ ಕಂಡಿಡಿಯೋಕೆ ಮುಂಚೆ ಅದು ಅವರ ಮನಸ್ಸಿನಲ್ಲಿ ಇತ್ತಂತೆ. ಕಲ್ಪನೆಯ ಚಿತ್ರದ ಪರದೆ ಮೇಲ್ಗಡೆ ಅವರು ವಾಸ್ತವಿಕವಾಗಿ ಅಂದರೆ ಕಲ್ ಅವರ ಕಲ್ಪನೆಯಲ್ಲಿತ್ತಂತೆ, ನಾನು ಬಲ್ಪ್ ಅಂದರೆ ಹಿಂಗೆ ಕಂಡಿಡಿದ್ರೆ ಹಿಂಗೆ ಲೈಟ್ ಬಂದರೆ ಎಲ್ರಿಗೂ ಹೆಂಗೆ ಬೆಳಕು ಬರುತ್ತೆ, ಈಗ ಕತ್ಲೆಯಲ್ಲಿರೋರೆಲ್ಲ ಯಾವ ರೀತಿ ಬೆಳಕಲ್ಲಿರ್ಬೋದು ಅಂತ ಅವ್ರು ಇಮ್ಯಾಜಿನ್ ಮಾಡಿದ್ರಂತೆ. ಆ ಇಮ್ಯಾಜಿನ್ ಮಾಡಿ ಅದನ್ನು ವಾಸ್ತವದಲ್ಲಿ ತೊಗೊಂಡು ಬಂದ್ರಂತೆ. ಓಕೆ, ಅಂದರೆ ಅವರ ಇನ್ನರ್ ವಾಯ್ಸ್ನ ನೋಡಿಕೊಂಡು, ಅವರ ಆಕಾಂಕ್ಷೆನ ನೋಡಿಕೊಂಡು, ಅದರಿಂದ ಏನೋ ಸಮಾಜಕ್ಕಾಗುವಂತಹ ಕೊಡುಗೆಗಳನ್ನು ನೋಡಿಕೊಂಡು ಅಲ್ಲಿಂದ ಅವರು ಅದನ್ನು ವಾಸ್ತವಕ್ಕೆ ತಗೊಂಡು ಬಂದು ಪ್ರೇರೇಪಿತರಾದರು. ಅಂದರೆ ವಾಸ್ತವಕ್ಕೆ ತರೋದ್ರಲ್ಲಿ ಅವರು ಫೋಕಸ್ ಮಾಡಿದ್ರು. ಇಲ್ಲೇನು ನೋಡ್ಕೋಬೇಕು ನಾವು, ಒನ್ ಪರ್ಸೆಂಟ್ ಅವ್ರ ಒಳಗಡೆಯಿಂದ ಬಂದಂಥ ಪ್ರೇರೇಪಣೆ, ನೈಂಟಿ ನೈನ್ ಪರ್ಸೆಂಟ್ ಅದನ್ನು ಹಾಕಕ್ಕೆ ಅವರು ಮಾಡಿದಂಥ ಶ್ರಮ. ಅವ್ರು ಎಷ್ಟು ಸಲ ಫೇಲ್ ಆಗಿದ್ದಾರೆ ಅಂತ ಎಲ್ಲರಿಗೂ ಗೊತ್ತಿದೆ. ಸೊ ಹಾಗೆ ಇವರು ಆ ಶ್ರಮನ ನೈಂಟಿ ನೈನ್ ಪರ್ಸೆಂಟ್ ಮಾಡಬೇಕು, ಒನ್ ಪರ್ಸೆಂಟ್ ನಮ್ಮ ಒಳಗಡೆ ಬರುವಂತಹ ಆಕಾಂಕ್ಷೆ, ಇನ್ನು ನೈಂಟಿ ನೈನ್ ಪರ್ಸೆಂಟ್ ಶ್ರಮ ಆಗಿರಬೇಕು, ಆಗ ಮಾತ್ರ ನಾವು ಮೇಧಾವಿಗಳಾಗಕ್ಕೆ ಸಾಧ್ಯ ಅಂತ ಹೇಳ್ತಾ ಇರೋದು. ಹಾಗೇನೆ ಇವತ್ತು ಪೋಲಿಯೋ ವ್ಯಾಕ್ಸಿನ್ ಕಂಡಿಡ್ದಿದ್ದು ಜಾನ್ಸನ್ ಸಾಕ್ ಅಂತ ಅವ್ರ ಹೆಸರು, ಜಾನ್ಸನ್ ಸಾಕ್ ಅಂತ. ಇವರು ಭಯಂಕರವಾಗಿರೋ ರೋಗ ಇದು, ಪೋಲಿಯೋದಿಂದ ಬಳಲ್ತಿರುವಂಥ ಮಕ್ಕಳುಗಳನ್ನ ನೋಡಿ, ಅಲ್ಲಿರೋರ್ನೆಲ್ಲ ನೋಡಿ ಹೇಗಾದರೂ ಮಾಡಿ ಈ ರೋಗದಿಂದ ಜನಕ್ಕೆ ಮುಕ್ತಿ ಕೊಡಿಸ್ಬೇಕು ಅಂತ ಒಳಗಡೆಯಿಂದ ಒನ್ ಪರ್ಸೆಂಟ್ ಪ್ರೇರೇಪಣೆ ಆದರು. ಒನ್ ಪರ್ಸೆಂಟ್ ಅವ್ರಿಗೆ ಆಕಾಂಕ್ಷೆ ಬಂತು, ಅದಕ್ಕೆ ಶ್ರಮ ವಹಿಸಿ ಅವರು ಕೆಲಸ ಮಾಡಿ ಆ ವ್ಯಾಕ್ಸಿನ್ನ ಹೊರಗಡೆ ತಗೊಂಡು ಬಂದರು. ಶ್ರೇಷ್ಠ ನೋಬೆಲ್ ಪಾರಿತೋಷಕ ಕೂಡ ಅವ್ರಿಗೆ ಸಿಕ್ತು. ಹಾಗೇನೆ ಮೇರಿ ಕ್ಯೂರಿ, ಓಕೆ, ಸೊ ಇವರು ರೇಡಿಯೋನ ಕಂಡಿಡ್ದಿದ್ದು. ಇದು ಅವ್ರ ಒಳಗಡೆ ಬಂದಿದ್ದಂಥ ಒಂದು ಪ್ರೇರೇಪಣೆ. ಅಂದರೆ ಜನಕ್ಕೆ ಇನ್ಫಾರ್ಮೇಷನ್ಸ್ ಹೋಗಬೇಕು, ಪ್ರಪಂಚದಲ್ಲಿ ಏನು ನಡೀತಿದೆ ಗೊತ್ತಾಗಬೇಕು, ಜನ ಏನು ಆರಾಮಾಗಿರೋದಕ್ಕೂ ಕೂಡ ಒಂದು ರೇಡಿಯೋ ಬೇಕು, ಅಂದರೆ ಅದು ಕೂಡ ಸಮಾಜಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅವ್ರ ಒಳಗಡೆ ಬಂದಂಥ ಒಂದು ಪರ್ಸೆಂಟ್ ಪ್ರೇರೇಪಣೆ ನೈಂಟಿ ನೈನ್ ಪರ್ಸೆಂಟ್ ಕೆಲಸ ಮಾಡಿದ್ರು. ಸೊ ಅದು ಸಕ್ಸಸ್ ಆಗಿದೆ ಅಂತ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ನೀವು ಇಲ್ಲಿರೋದು, ಓಕೆ, ನಮಗೆ ಹೇಳ್ತಾ ಇರೋದು, ನೀವು ನಿಜವಾಗ್ಲೂ ಮೇಧಾವಿಗಳಾಗಬೇಕು ಅಂದರೆ, ಗ್ರೇಟ್ ಪರ್ಸ್ನಾಲಿಟೀಸ್ ಮಾಡ್ಕೋಬೇಕು, ನೀವು ಗ್ರೇಟ್ ಪರ್ಸ್ನಾಲಿಟೀಸ್ ಆಗಬೇಕು ಅಂದರೆ ಇಲ್ಲಿ ನೀವು ಹುಟ್ಟಿರೋದು ಬರೀ ಬದುಕೋಕ್ಕಲ್ಲ, ಪ್ರಪಂಚವನ್ನು ಹೆಚ್ಚು ವಿಫಲ ಮಾಡೋದಕ್ಕೆ, ಪ್ರಪಂಚದಲ್ಲಿ ಮಹಾನ್ ದೂರದೃಷ್ಟಿಯನ್ನು ಸೃಷ್ಟಿ ಮಾಡೋದಕ್ಕೆ, ಸಾಧನೆಯ ಸೂಕ್ಷ್ಮ ಚೈತನ್ಯವನ್ನು ಅರ್ಥ ಮಾಡಿಸೋದಕ್ಕೆ, ಬದುಕಲು ಯೋಗ್ಯವಾಗುವಂತಹ ಸಮಾಜವನ್ನು, ಪ್ರಪಂಚ ಪ್ರಪಂಚವನ್ನು ನಿರ್ಮಾಣ ಮಾಡೋದಕ್ಕೆ, ಪ್ರಪಂಚವನ್ನು ಶ್ರೀಮಂತಗೊಳಿಸೋದಕ್ಕೆ ನೀವಿಲ್ಲಿ ಹುಟ್ಟಿರೋದು. ಈ ಥರ ಅಂದ್ಕೊಂಡ್ರೆ ಮಾತ್ರನೇ ನಿಮ್ಮ ದಿನಚರಿಯನ್ನು ನೀವು ಸರಿಯಾಗಿ ಮಾಡ್ತೀರಾ. ಸೊ ನೀವು ಇದಕ್ಕೆ ಹುಟ್ಟಿದ್ದೀನಿ ಅಂತ ಅಂದ್ಕೊಂಡ್ರು ಅಂದ್ಕೊಂಡು ನೀವು ಎವ್ರಿ ಡೇ ರೊಟೀನ್ನ ನೀವು ಮಾಡಿದ್ದೇ ಆದರೆ ಡೆಫಿನೆಟ್ಲಿ ನಿಮ್ಮ ಲೈಫ್ ನಿಮ್ಮ ಲೈಫು ಕೊಡೋದ್ರ ಜೊತೆಗೆ ನಿಮ್ಮ ಜೀವನ ಬದಲಾಗುತ್ತೆ, ಇಲ್ಲ ಅಂತ ಅಂದರೆ ನಾವು ಏನಕ್ಕೆ ಹುಟ್ಟಿದ್ದೀವಿ ಅನ್ನೋದು, ಬರೀ ಬದುಕಕ್ಕೆ ಹುಟ್ಟಿದ್ದೀವಿ ಅಂತ ಅಂದ್ಕೊಂಡು ನೀವು ಮಿಕ್ಕಿದೆಲ್ಲ ಮರೆತು ಬಿಟ್ಟರೆ ನೀವೇ ಬಡವರಾಗೋಗ್ತೀರಾ, ಅಂದರೆ ಬಡವಾಗ್ತೀರಾ, ನಿಮ್ಮ ನಿಮ್ಮ ಇರೋ ಸಾಮರ್ಥ್ಯ ಕುಗ್ಗೋಗುತ್ತೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ಏನೇ ಇನ್ನೊಂದು ಏನಂದರೆ, ನಿಮ್ಮ ಸ್ವಂತ ಬದುಕಿನಲ್ಲಿ ನೀವೆಷ್ಟು ಪ್ರೇರೇಪಿತರಾಗಿದ್ದೀರಿ, ಎಷ್ಟು ಇನ್ಸ್ಪಿರೇಷನ್ ಇನ್ಸ್ಪೈರ್ ಆಗಿದ್ದೀವಿ, ನಮ್ಮೊಳಗಡೆಯಿಂದ ನಾವು ಎಷ್ಟು ಇನ್ಸ್ಪೈರ್ ಆಗಿದ್ದೀವಿ ಅಂತ ನೋಡ್ಕೊಳ್ಳೋಕ್ಕೆ ಸೋಮವಾರ ಬೆಳಗ್ಗೆ ಹಾಸಿಗೆಯಿಂದ ಎದ್ದ ತಕ್ಷಣ ಜಿಗಿದು ಹೊರಬಂದು ಖುಷಿಯಾಗಿ ಹೋಗ್ತಾ ಇದ್ದೀವೋ ಅಥವಾ ನಮ್ಮ ದೇಹದಲ್ಲಿ ಏನೋ ಒಂದು ಶೂನ್ಯ ಭಾವನೆ ಇದೆಯಾ ಚೆಕ್ ಮಾಡ್ಕೊಳ್ಳಿ. ಕೆಲ್ಸಕ್ಕೆ ಹೋಗೋದು ಅಂದರೆ ನಿಮ್ಮೊಳಗಡೆ ಏನಿದೆ, ನೀವು ಯಾವುದೇ ಕೆಲಸ ಮಾಡ್ತಾಯಿರಿ. ಫಾರ್ ಎಕ್ಸಾಂಪಲ್, ನೀವು ಯಾರೋ ಒಬ್ಬರು ಕಸ್ಟಮರ್ ಮೀಟ್ ಮಾಡಬೇಕು, ಯಾರೋ ಕ್ಲೈಂಟ್ನ ಮೀಟ್ ಮಾಡಬೇಕು ಅಂತ ಅಂದ್ಕೊಳ್ಳಿ. ಅವ್ರು ಹೇಳ್ತಾರೆ, ನಾವು ಈ ಥರ ಮಂಗಳೂರಲ್ಲಿದ್ದೀವಿ, ಹಿಂಗೆ ಹಿಂಗಿದೆ ಅಂತ. ನಾವೇನು ಮಾಡ್ತೀವಿ, ಇಲ್ಲಿಂದ ಮಂಗ್ಳೂರಿಗೆ ಹೋಗಬೇಕಾ? ಫಸ್ಟ್ ನಾವು ಅದನ್ನೇ ತಾನೇ ಯೋಚನೆ ಮಾಡೋದು, ಕರೆಕ್ಟ್? ಯಾಕೆ ಹಿಂಗೆ ಅಂದರೆ ನಮ್ಮೊಳಗಡೆ ನಾವು ಮಾಡ್ತಾ ಇರೋ ಕೆಲಸ ಪ್ರೇರೇಪಣೆ ಆಗಿಲ್ಲ ನಮಗೆ. ಇನ್ ನಮ್ಮೊಳಗಡೆ ಇರೋ ನಾವು ಏನು ಮಾಡಬೇಕು ಅಂದ್ಕೊಂಡಿದ್ದೀವಿ ಕೆಲಸ, ಅದು ನಮ್ಮನ್ನು ಇನ್ಸ್ಪೈರ್ ಮಾಡಿಲ್ಲ, ಅದಕ್ಕೆ ನಾವು ಆ್ಯಕ್ಷನ್ನೂ ಮಾಡಲ್ಲ. ಯಾರಾದರೂ ಹೇಳಿದ್ರೆ ನಾನು ಇಲ್ಲಿಂದ ಅಲ್ಲಿಗೆ ಹೋಗಿ, ಈಗ ಕ್ರಿಕೆಟು, ನಾನು ಇಲ್ಲಿಂದ ಅಲ್ಲಿ ಪ್ರಾಕ್ಟೀಸ್ಗೆ ನಮ್ಮ ಊರಲ್ಲಿ ಏನೂ ಇರಲಿಲ್ಲ, ಸೊ ನಾನು ನೂರಾರು ಕಿಲೋಮೀಟರ್ ದೂರ ಹೋಗಿ ನಾನು ಪ್ರಾಕ್ಟೀಸ್ ಮಾಡಿ ಇವತ್ತು ಒಳ್ಳೆ ಕ್ರಿಕೆಟ್ ಮ್ಯಾನ್ ಆಗಿದ್ದೀನಿ ಅಂದಾಗ ನೂರಾರು ಕಿಲೋಮೀಟ್ರ್ ಹೋದ್ರಂತೆ ಅವರು, ಹಂಗೆ ಹೋಗೋಕ್ಕಾಗತ್ತಾ? ಅದಕ್ಕೆ ಅವ್ರು ಹೇಳಿದ್ದು, ಮೇಧಾವಿಗಳನ್ನ ನೋಡಿದ್ರೆ ಭ್ರಮೆ ಅನಿಸ್ಬಿಡುತ್ತೆ, ಇವೆಲ್ಲ ಮಾಡೋಕ್ಕಾಗಲ್ಲ ಅನಿಸ್ಬಿಡುತ್ತೆ ಅಂತ. ಆದರೆ ಅದನ್ನು ಮಾಡಿರೋದಕ್ಕೆ ಅವರು ಮಹಾನ್ ಮೇಧಾವಿಗಳಾಗಿರೋದು. ನಮ್ಮ ಜೀವನದಲ್ಲಿ ನಾವು ಮಹಾನ್ ಮೇಧಾವಿಗಳಾಗೋದು ಬೇಡ, ಬರೀ ಮೇಧಾವಿಗಳಾಗೋದಕ್ಕೇ ಅವ್ರು ಹೇಳ್ತಾ ಇರೋದು ಅಟ್ಲೀಸ್ಟ್ ಏನು ಮಾಡಬೇಕು ಅಂತ. ನಾವು ಏನು ಕೆಲಸ ಮಾಡ್ತಾ ಇದ್ದೀವಿ ಅದರಲ್ಲೂ ಕೂಡ ನಾವು ಇನ್ಸ್ಪೈರ್ ಆಗಿಲ್ಲ, ನಾವು ಕೆಲಸನ ನಮ್ ನಮಗೆ ಇನ್ಸ್ಪಿರೇಷನ್ ಕೊಡ್ತಾ ಇಲ್ಲ ಅದು. ಓಕೆ, ಹಾಗಾಗಿ ನಿಮ್ಮ ಪ್ರೇರಣೆ ಮಟ್ಟ ಏನಿದೆ ಅನ್ನೋದನ್ನು ತಿಳ್ಕೊಳ್ಳಿ. ನಿಮ್ಮ ಒಳಗಡೆ ಆಕಾಂಕ್ಷೆ ಹೆಚ್ಚಾಗಬೇಕು ಅಂತ ಅಂದರೆ ನಿಮ್ಮ ನೀವು ಏನೇನು ಮಾಡಬಹುದು ಅಂತ ಹೇಳ್ತಾ ಇದ್ದಾರೆ. ಒಂದು, ಸೆಲ್ಫ್ ಬುಕ್ಗಳನ್ನು ಓದೋದಾಗಿರ್ಬೋದು, ಕ್ಯಾಸೆಟ್, ಸೆಲ್ಫ್ ರಿಲೇಟೆಡ್ ಕ್ಯಾಸೆಟ್ಗಳನ್ನು ಓದೋದಾಗಿರ್ಬೋದು, ಜೀವನಕ್ಕೆ ಸಂಬಂಧಪಟ್ಟಂತೆ ಯಾರಾದರೂ ಮಾತಾಡ್ತಾ ಇದ್ದರೆ ಆ ಭಾಷಣದಲ್ಲಿ ಭಾಗವಹಿಸೋದಾಗಿರ್ಬೋದು, ಟ್ರೈನಿಂಗ್ಸ್ಗಳಿಗೆ ಹೋಗೋದಾಗಿರ್ಬೋದು, ಯಾರೋ ಸಕ್ಸಸ್ಫುಲ್ ವ್ಯಕ್ತಿಯ ಹೀರೋ ಜೀವನದ ಚರಿತ್ರೆಯನ್ನು ಓದೋದಾಗಿರ್ಬೋದು. ಸ್ವಲ್ಪ ಕಾಲ ದಿನದಲ್ಲಿ ಇದಕ್ಕೆ ಅಂತ ಸ್ಪೆಂಡ್ ಮಾಡ್ತಾ ಬನ್ನಿ, ನಿಮ್ಮ ಲೈಫಲ್ಲಿ ನೀವೇನು ಮಾಡಬೇಕು ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಅಂದರೆ ಸುಮ್ಮನೆ ಇನ್ಸ್ ಓದ್ಕೊಂಡು ಹೋಗೋದಲ್ಲ, ಅದರಿಂದ ನಾನು ಇನ್ಸ್ಪೈರ್ ಆಗಬೇಕು, ಇನ್ಸ್ಪಿರೇಷನ್, ಒನ್ ಪರ್ಸನ್ ಇನ್ಸ್ಪಿರೇಷನ್ ತೊಗೋಬೇಕು ನಾನು. ಸೊ ಇವ್ರು ಇಷ್ಟೆಲ್ಲ ಮಾಡಿದ್ದಾರೆ ಅಲ್ಲ, ಗ್ರೇಟ್, ನಾನು ನನ್ನ ಲೈಫಲ್ಲಿ ಏನೋ ಮಾಡ್ಬೋದು ಅನ್ನೋ ಇನ್ಸ್ಪಿರೇಷನ್, ಒನ್ ಪರ್ಸೆಂಟ್ ಇನ್ಸ್ಪಿರೇಷನ್ ತೊಗೊಂಡು ನೈಂಟಿ ನೈನ್ ಪರ್ಸೆಂಟ್ ನಾವೇ ಆ್ಯಕ್ಷನ್ ಹಾಕಿ ಅದನ್ನು ಹೊರಗೆ ಬರಬೇಕು. ಆಗ ಮಾತ್ರ ನನ್ನ ಜೀವನ ಇನ್ನೊಬ್ಬರಿಗೆ ಪ್ರೇರಣೆ ಆಗುವಂಥ ಸ್ಫೂರ್ತಿಯ ಸೆಲೆ ಆಗುತ್ತೆ. ಹಾಗೆ ನಾವು ಶೀಘ್ರದಲ್ಲಿ ನಮ್ಮ ಜೀವನದಲ್ಲಿ ಹೊಸ ಜೀವನವನ್ನು ಹೊಸ ಒಂದು ಹಂತಕ್ಕೆ ಏರ್ತೀವಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನಾವು ನೋಡಬೇಕಾಗಿರೋದೇನೆಂದರೆ ಆ್ಯಕ್ಷನ್ ನೈಂಟಿ ನೈನ್ ಪರ್ಸೆಂಟ್ ಇರಬೇಕು.
ಓಕೆ, ಇನ್ಸ್ಪಿರೇಷನ್ ಒನ್ ಪರ್ಸೆಂಟ್ ಇರಬೇಕು. ನಾವು ಯಾರಿಂದನಾದರೂ ಇನ್ಸ್ಪಿರೇಷನ್ ತೊಗೊಳ್ಳೋಣ, ನಮ್ಮೊಳಗಡೆನೇ ಬರಲಿ ಆ ಕೆಲಸ. ಫಸ್ಟು ಇನ್ಸ್ಪೈರ್ ಆಗಬೇಕು ನಾನು, ಒನ್ ಪರ್ಸೆಂಟ್ ಸ್ಪಾರ್ಕ್ ಇನ್ಸ್ಪೈರ್ ಆಗಬೇಕು. ನೈಂಟಿ ನೈನ್ ಪರ್ಸೆಂಟ್ ಅದಕ್ಕೆ ನನ್ನ ಆ್ಯಕ್ಷನ್ ಹಾಕಬೇಕು, ನನ್ನ ಇಂಟೆನ್ಷನ್ ಕ್ಲಿಯರಾಗಿದೆಯಾ ಅಂತ ನೋಡಬೇಕು. ಆ್ಯಂಡ್ ಅಲ್ಲಿ ನಾನು ಆ ಕೆಲಸನ ಮಾಡ್ತಾ ಹೋಗಬೇಕು. ಸೊ ಬುಕ್ಸ್ಗಳನ್ನು ಓದೋದ್ರ ಮೂಲಕ ಆ್ಯಕ್ಷನ್, ಇಂಟೆನ್ಷನ್, ಇನ್ಸ್ಪಿರೇಷನ್ ಇವೆಲ್ಲನೂ ಇದ್ದರೆ ಮಾತ್ರ ನಾವು ಮೇಧಾವಿಗಳಾಗಕ್ಕೆ ಸಾಧ್ಯ. ಬರೀ ಇನ್ಸ್ಪಿರೇಷನ್ ಆಗೋದು, ವೀಕೆಂಡ್ ವಿತ್ ರಮೇಶಲ್ಲಿ ಬರುವಂಥ ಸಾಧಕರನ್ನ ನೋಡೋದು ಸೂಪರ್ ಅಲ್ವಾ ಅನ್ನೋದು ಅಷ್ಟೇ. ಓಕೆ, ಆ್ಯಂಡ್ ಯಾರಾದರೂ ಸಾಧನೆ ಮಾಡಿರೋ ನೋಡಿ ಅವ್ರು ಎಷ್ಟು ನೋವು ಅನುಭವಿಸ್ಕೊಂಡು ಬಂದಿದ್ದಾರಲ್ವಾ ಅನ್ನೋದು ಸುಮ್ಮನಾಗೋದು. ಅವರು ಇದೆಲ್ಲ ಫೇಸ್ ಮಾಡ್ಕೊಂಡು ಬಂದಿದ್ದಾರೆ, ಸೊ ನನ್ನ ಜೀವನದಲ್ಲಿ ನಾನು ಏನು ಮಾಡಬೇಕು ಅಂತ ಅದರ ಜೊತೆಗೆ ನಾವು ಕನೆಕ್ಟ್ ಆಗಬೇಕು. ಈಗ ಈ ಬುಕ್ನ ನಾನು ಡೆಫಿನೆಟ್ಲಿ ನೀವು ಓದಿದ್ರು ಅಥವಾ ನನಗೆ ಈ ನಾಲೆಜ್ ಬರೋಕ್ಕೆ ಮುಂಚೆ ನಾನು ಓದಬೇಕಾದ್ರೆ ಹೇಗೆ ಓದ್ತಾ ಇದ್ದೆ ಅಂದರೆ ಹಿಂಗೆ ಓದ್ಕೊಂಡು ಹೋಗ್ತಾ ಇದ್ದೆ. ನಿಮ್ಮ ಸ್ವಂತ ಬದುಕಿನಲ್ಲಿ ನೀವೆಷ್ಟು ಪ್ರೇರೇಪಿತರಾಗಿದ್ದೀರಿ, ನೀವು ಸೋಮವಾರ ಬೆಳಗ್ಗೆ ಆಸೆ ಹಾಸಿಗೆಯಿಂದ ಜಿಗಿದು ಹೊರಬರುತ್ತೀರಾ, ಹಿಂಗೆ ಓದ್ಕೊಂಡು ಹೋಗ್ತಾ ಇದ್ದೆ ನಾನು. ಓದ್ಕೊಂಡು ಹೋಗ್ಬಿಟ್ಟು ಹಾಂ ಓಕೆ ಸಖತ್ತಾಗಿದೆ ಇದು ಅಂದ್ಕೊಂಡು ಎತ್ತಿಡ್ತಾ ಇದ್ದೆ. ಇವಾಗ ಹೆಂಗೆ ಓದ್ತೀನಿ ಅಂದರೆ ಸೋಮವಾರ ಬೆಳಗ್ಗೆ ಹಾಸಿಗೆಯಿಂದ ನಾನು ಹೆಂಗೆ ಹೋಗ್ತಾ ಇದ್ದೀನಿ, ಓಕೆ ನಾನು ರೆಸ್ಟಾಗಿ ನೆಕ್ಸ್ಟ್ ಡೇ ಖುಷಿಯಿಂದ ಹೋಗ್ತಾ ಇದ್ದೀನಾ, ನನ್ನ ಕೆಲಸ ನಾನು ಖುಷಿಯಿಂದ ಮಾಡ್ತಾ ಇದ್ದೀನಾ ಅಥವಾ ಬೋರಾಗಿ ಮಾಡ್ತಾ ಇದ್ದೀನಾ ಅಥವಾ ನಾನು ಇಷ್ಟಪಟ್ಟು ಮಾಡ್ತಾ ಇದ್ದೀನಾ, ಸುಮ್ಮನೆ ಮಾಡ್ತಾ ಇದ್ದೀನಾ, ಈ ಕೆಲಸ ನಾನು ನನ್ನ ಒಳಗಡೆ ಬರುವಂತಹ ಇನ್ನರ್ ವಾಯ್ಸ್ ಕೇಳಿಸ್ಕೊಂಡು ಮಾಡ್ತಾ ಇದ್ದೀನಾ ಅಥವಾ ಇನ್ಸ್ಪಿರೇಷನ್ ತೊಗೊಂಡು ಇನ್ಸ್ಪೈರ್ ಆಗಿ ನಾನು ಕೆಲಸ ಮಾಡ್ತಿದ್ದೀನಾ, ಬರೀ ಇನ್ಸ್ಪೈರ್ ಆಗಿ ಮಾತಾಡ್ತಾ ಇದ್ದೀನಾ ಅಥವಾ ನನ್ನ ಆ್ಯಕ್ಷನಲ್ಲಿದ್ದೀನಾ ಅಂತ ಕ್ರಾಸ್ ಚೆಕ್ ಮಾಡ್ಕೋಬೇಕು. ಈಗ ನಾನು ಹಂಗೆ ಮಾಡ್ತಾ ಇದ್ದೀನಿ. ಈ ಬುಕ್ಕನ್ನ ಓದ್ತಾ ಇರೋ ರೀತಿನೂ ಹಾಗೇನೆ ನಿಮಗೆ ಇದ್ರ ಜೊತೆಗೆ ಕನೆಕ್ಟ್ ಮಾಡ್ಸೋಕ್ಕೆ ನಾನು ಟ್ರೈ ಮಾಡ್ತಿದ್ದೀನಿ. ನಾನು ಹೆಂಗೆ ಕನೆಕ್ಟ್ ಆಗ್ಕೊತಾ ಇದ್ದೀನಿ ಹಾಗೆ ನಿಮಗೆ ಕನೆಕ್ಟ್ ಮಾಡ್ಸೋಕ್ಕೆ ನಾನು ಟ್ರೈ ಮಾಡ್ತಿದ್ದೀನಿ. ಬರೀ ಬುಕ್ ಓದೋದಲ್ಲ, ಹೇಗೆ ಕನೆಕ್ಟ್ ಆಗಬೇಕು, ನನ್ನ ಜೀವನಕ್ಕೆ ಹೆಂಗೆ ಅಪ್ಲೈ ಮಾಡ್ಕೊಬೇಕು ಅಂತ. ಇಲ್ಲಿ ರಾಬಿನ್ ಶರ್ಮಾ ಅವರು ಸೆಲ್ಫ್ ರಿಲೇಟೆಡ್ ಬುಕ್ಗಳನ್ನು ಓದಿ ನನ್ನ ಪರಿವರ್ತನೆ ಆಯಿತು ಅಂತ ಹೇಳ್ತಿದ್ದಾರೆ. ಅವರು ಓದಿ ಪರಿವರ್ತನೆ ಆಗಿಲ್ಲ, ಆ ಓದೋದ್ರ ಜೊತೆ ಅವ್ರ ಜೀವನವನ್ನು ಕನೆಕ್ಟ್ ಮಾಡ್ಕೊಂಡಿದ್ದಕ್ಕೆ ಪರಿವರ್ತನೆ ಆಯಿತು. ಅಪ್ಲಿಕೇಶನ್ ಬರೀ ಲರ್ನಿಂಗಿಂದ ಏನೂ ಆಗಲ್ಲ. Correct, knowing is knowing, doing is doing ಅಂತ. ಸಿಕ್ಕಾಬಟ್ಟೆ ಲರ್ನಿಂಗ್ ಮಾಡಿದ್ರೆ ಸಿಕ್ಕಾಬಟ್ಟೆ ನೋಯಿಂಗ್ ಬರುತ್ತೆ, ಅಂದರೆ ತುಂಬ ನಂಗೆ ಗೊತ್ತು ಅಂತ ಬರುತ್ತೆ. ಮಾಡಿದ್ರೆ ಮಾತ್ರನೇ ಗೊತ್ತಿರೋದಕ್ಕೆ ಬೆಲೆ ಸಿಗುತ್ತೆ. ಅದಕ್ಕೆ ಇಲ್ಲಿ ಬುಕ್ಗಳನ್ನ ಹಂಗೆ ಕನೆಕ್ಟ್ ಮಾಡ್ಕೊಂಡು ಓದಬೇಕು. ಇಲ್ಲ ಅವರು ಸೆಲ್ಫ್ ಬುಕ್ ಓದಿ ಟ್ರೈನಿಂಗ್ ಹೋಗಿ ಅಂತ ಹೇಳ್ತಿದ್ದಾರೆ. ಟ್ರೈನಿಂಗ್ ಹೋಗಿ ಹೆಂಗೆ ಮಾತಾಡಿದ್ರು ಗೊತ್ತಾ ಅವರು, ಅಲ್ಲ ನನ್ನ ಜೀವನಕ್ಕೆ ನಾನು ಅದನ್ನು ಹೆಂಗೆ ತೊಗೋಬೇಕು ಅಂತ ನೋಡಬೇಕು. ಸೊ ಹಾಗಾಗಿ ನಾವು ನಮ್ಮ ಜೀವನದಲ್ಲಿ ನಾವು ಎಷ್ಟರ ಮಟ್ಟಿಗೆ ಮೇಧಾವಿಗಳಾಗಬೇಕು ಅಂತ ನಾವೇ ಯೋಚನೆ ಮಾಡಿಕೊಂಡು ನೈಂಟಿ ನೈನ್ ಪರ್ಸೆಂಟ್ ಕೆಲಸದ ಮೇಲೆ ಗಮನ ಕೊಡಬೇಕು. ಇನ್ನು ಒನ್ ಪರ್ಸೆಂಟ್ ಇನ್ಸ್ಪೈರ ಇನ್ಸ್ಪಿರೇಷನ್ ಆಗಿ ತೊಗೊಂಡು ನೈಂಟಿ ನೈನ್ ಪರ್ಸೆಂಟ್ ಕೆಲಸ ಮಾಡಿ ಆ ಕೆಲಸನ ನಾವು ಹೊರಗಡೆ ತೊಗೊಂಬರ್ಬೇಕು. ಈಗ ನೀವೆಲ್ಲರೂ ಯೋಚನೆ ಮಾಡಿ ಎಷ್ಟು ಪರ್ಸೆಂಟ್ ಏನು ಮಾಡ್ತಾ ಇದ್ದೀರಾ, ಎಷ್ಟು ಪರ್ಸೆಂಟ್ ಏನು ಮಾಡ್ತಾ ಇಲ್ಲ, ಅಥವಾ ಎಷ್ಟು ಪರ್ಸೆಂಟು ಇಲ್ವಾ, ನೀವೇ ಪರ್ಸೆಂಟೇಜ್ ಕೊಟ್ಕೊಂಡು ಈಗ ಡಿಸೈಡ್ ಮಾಡಿ ಸೊ ಲೈಫ್ನ ಹೇಗೆ ತೊಗೊಂಡೋಗ್ಬೇಕು ಅಂತ. Thank you.